ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ಸ್ಪರ್ಧಾ ಯೋಗಿ ಅಕಾಡೆಮಿ ಈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರುತ್ತೇನೆ. ನಾವು ಹಿಂದಿನ ತರಗತಿಯಲ್ಲಿ ಸಂಧಿಗಳ ಬಗ್ಗೆ ಚರ್ಚೆ ಮಾಡಿವಿ. ಅದರಲ್ಲಿ ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸ್ವರ ಸಂಧಿಗಳ ಬಗ್ಗೆ ಬಹಳಷ್ಟು ಸುಲಭವಾಗಿ ಮತ್ತು ಸರಳವಾಗಿ ನಾನು ಹೇಳಿದ್ದೇನೆ. ಇಂದಿನ ಒಂದು ತರಗತಿಯಲ್ಲಿ ಕನ್ನಡ ವ್ಯಾಕರಣದ ಅತ್ಯಂತ ಪ್ರಮುಖವಾಗಿರುವಂತಹ ಭಾಗ ಸಮಾಸಗಳು ಅಂತ ನಾವು ಹೇಳ್ತೀವಿ. ಸಮಾಸಗಳು ಭಾಳಷ್ಟು ಸ್ಪರ್ಧಾರ್ಥಿಗಳಿಗೆ ಸ್ವಲ್ಪ ಭಾಳಷ್ಟು ಕಠಿಣತೆ ತರುವಂತಹ ಒಂದು ವ್ಯಾಕರಣದ ಭಾಗವಾಗಿದೆ. ಆದರೂ ಕೂಡ ಭಾಳಷ್ಟು ಸರಳವಾಗಿ ನಿಮಗೆ ಪ್ರಸ್ತುತ ಮಾಡುವಂಥ ಕೆಲಸವನ್ನು ಮಾಡುತ್ತೇನೆ. ಇಂದಿನ ತರಗತಿಯಲ್ಲಿ ಸಮಾಸಗಳ ಬಗ್ಗೆ ಕೂಡ ನೋಡೋಣ. ಈ ಒಂದು ನಾನು ಮಾಡಿರುವಂತಹ ಈ ಕನ್ನಡ ವ್ಯಾಕರಣ ಸಂಬಂಧಪಟ್ಟಂಥ ತರಗತಿಗಳು ನಿಮಗೆ ಸರಳ ರೀತಿಯಲ್ಲಿ ನಿಮಗೆ ಅನಿಸಿದರೆ ಅದಕ್ಕೆ ಸ್ವಲ್ಪ ಸಬ್ಸ್ಕ್ರೈಬ್ ಮತ್ತು ಲೈಕ್ ಅದು ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಂದಿನ ತರಗತಿ ಸಮಾಸಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ನೋಡ್ರಿ, ಈ ಕನ್ನಡ ವ್ಯಾಕರಣದಲ್ಲಿ ಸಮಾಸಗಳ ಬಗ್ಗೆ ಇಂದಿನ ತರಗತಿಯಲ್ಲಿ ಚರ್ಚೆ ಮಾಡುವಂಥ ವಿಷಯ. ಇಲ್ಲ, ಫಸ್ಟಲ್ಲಿ ಸಮಾಸಗಳಂದ್ರೆ ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕೆ ಅನುಸಾರವಾಗಿ, ಇಂಪಾರ್ಟೆಂಟ್ ನೋಡ್ರಿ, ಅರ್ಥಕ್ಕೆ ಅನುಸಾರವಾಗಿ ಸೇರಿ ನಡುವಿನ ವಿಭಕ್ತಿ ಪ್ರತ್ಯಯ ಲೋಪ ಮಾಡಿ, ಏನು ಮಾಡಿ? ಲೋಪ ಮಾಡಿ, ಲೋಪ ಆಗುವುದನ್ನು ಸಮಾಸ ಎನ್ನುವರು. ಇಲ್ಲಿ ನೋಡ್ರಿ, ಸಮಾಸ ಎದಕ್ಕಂತಾರಪ್ಪ ಅಂದ್ಮೇಲೆ ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕೆ ಅನುಸಾರವಾಗಿ ಸೇರಿ ನಡುವಿನ ವಿಭಕ್ತಿ ಪ್ರತ್ಯಯ ಲೋಪ ಆಗುವುದನ್ನು ಸಮಾಸ ಅಂತ ಕರಿತೀವಿ. ಏನಪ್ಪ ಅಂದ್ಮೇಲೆ ಇಲ್ಲಿ ಸಮಾಸಗಳು ಮತ್ತು ಸಂಧಿಗೆ ಕೆಲವೊಂದು ವ್ಯತ್ಯಾಸ ಇರುವುದನ್ನು ನೋಡ್ತೀವಿ. ಇಲ್ಲಿ ನೋಡ್ರಿ, ನಾವು ಸಮಾಸಗಳು ಕಲಿಬೇಕಂದ್ರೆ ಬೇಸಿಕ್ ಆಗಿ ಎದ್ರ ಬಗ್ಗೆ ನಮ್ಮ ಜ್ಞಾನ ಇರಬೇಕಲ್ಲಿ ವಿಭಕ್ತಿಗಳ ಬಗ್ಗೆ ಇರಬೇಕು, ಲಿಂಗಗಳ ಬಗ್ಗೆ ಇರಬೇಕು, ವಚನಗಳ ಬಗ್ಗೆ ಇರಬೇಕು, ಸರ್ವನಾಮ ಬಗ್ಗೆ ಇರಬೇಕು, ಕೃತಾಂತಗಳ ಬಗ್ಗೆ ಇರಬೇಕು, ಕ್ರಿಯಾಪದಗಳ ಬಗ್ಗೆ ಕೂಡ ನಮಗ ಜ್ಞಾನ ಇರಲೇಬೇಕು. ಇಲ್ಲಿ ನೋಡ್ರಿ, ಸಂಧಿಯಲ್ಲಿ ಏನು ಮಾಡ್ತೀರಿ, ಹಿಂದಿನ ತರಗತಿಯಲ್ಲಿ ನಾನು ಹೇಳಿಕೊಟ್ಟಿರುವಂತಹ ಒಂದು ವ್ಯಾಕರಣ ಭಾಗ ಸಂಧಿಯಲ್ಲಿ ಅಲ್ಲಿ ಸ್ವರಗಳು ಏನಪ್ಪ ಅಂದಮೇಲೆ ಪರಿವರ್ತನೆ ಆಗಿರುವಂಥದ್ದು ನೋಡ್ತೀರಿ. ಅಲ್ಲಿ ಕೂಡ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ನೋಡಿದ್ರಿ. ಆದರೆ ಸಂಧಿಗೆ ಮತ್ತು ಸಮಾಸಕ್ಕೆ ಬಹಳಷ್ಟು ವ್ಯತ್ಯಾಸಗಳಿವೆ. ಇಲ್ಲಿ ನೋಡ್ರಿ, ಇಲ್ಲಿ ಸಮಾಸಗಳಂದ್ರೆ ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕೆ ಅನುಸಾರವಾಗಿ ಅಂದ್ರ ಈ ಸಮಾಸಗಳಲ್ಲಿ ಕೂಡ ಏನ್ ಮಾಡ್ತೀರಿ, ಸಮಸ್ತ ಪದಗಳು ಕೂಡ ನೋಡ್ತೀರಿ. ಆ ಸಮಸ್ತ ಪದಗಳಲ್ಲಿ ಎರಡು ಅಥವಾ ಎರಡಕ್ಕಿಂತ ಅನೇಕ ಪದಗಳು ಕೂಡ ಅಲ್ಲಿ ಸೇರ್ತಾವಲ್ಲಿ. ಅದು ಯಾವ ಅರ್ಥಕ್ಕೆ ಸೇರ್ಬೇಕು? ಅರ್ಥಕ್ಕೆ ಅನುಸಾರವಾಗಿ, ಅರ್ಥ ಇರ್ಬೇಕು, ಅದಕ್ಕೆ ಮೀನಿಂಗ್ಫುಲ್ ಇರಬೇಕು. ಅದೇ ರೀತಿಯಾಗಿ ಆ ಸೇರಿದ ಪದಗಳ ನಡುವೆ ಏನಿರ್ಬೇಕಪ್ಪ ಅಂದ್ಮೇಲೆ ವಿಭಕ್ತಿ ಪ್ರತ್ಯಯ ಏನಾಗಬೇಕಲ್ಲಿ ಲೋಪ ಆಗಬೇಕು. ವಿಭಕ್ತಿ ಪ್ರತ್ಯಯ ಲೋಪ ಅಂದ್ರೆ ಅಲ್ಲಿ ಕೆಲವೊಂದು ಬಿಟ್ಟು ಹೋಗ್ಬೇಕು ಅಥವಾ ದೋಷ ಆಗಬೇಕು. ಅದಕ್ಕೆ ಏನಂತ ಕರಿತೀರಿ?
ಸಮಾಸಗಳು ಅಂತ ಕರಿತೀರಿ. ಅರ್ಥ ಆಗ್ತದ? ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕಂದ್ರ ಸಮಾಸ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳಲ್ಲಿ ಅರ್ಥಕ್ಕೆ ಅನುಸಾರವಾಗಿ ಸೇರ್ಬೇಕಲ್ಲಿ ನಡುವೆ ಏನಾಗಬೇಕು? ವಿಭಕ್ತಿ ಪ್ರತ್ಯಯ ಅಲ್ಲಿ ಲೋಪ ಆಗ್ಬೇಕು, ಅದಕ್ಕೆ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ನೋಡ್ರಿ, ಈ ಸಮಾಸಗಳಲ್ಲಿ ನಾವು ಮುಖ್ಯವಾಗಿ ಎಷ್ಟು ವಿಧಗಳು ನೋಡ್ತೀವಪ್ಪ ಅಂದಮೇಲೆ 8 ವಿಧಗಳನ್ನು ನೋಡ್ತೀವಿ. ಎಷ್ಟು? 8 ವಿಧಗಳನ್ನು ನೋಡ್ತೀವಿ. ಇಲ್ಲಿ ನೋಡ್ರಿ, ಫಸ್ಟ್ ಯಾವ್ದಪ್ಪ ಅಂದ್ಮೇಲೆ ತತ್ಪುರುಷ ಸಮಾಸ ಅಂತ ಕರಿತೀರಿ. ಯಾವ ಸಮಾಸ ಇದು? ತತ್ಪುರುಷ ಸಮಾಸ. ಪ್ರತಿಯೊಂದು ಸಮಾಸ ಕೂಡ ಒಂದು ಅರ್ಥಪೂರ್ಣವಾಗಿರುವಂತಹ ಒಂದು ಡೆಫಿನೇಷನ್ ಕೂಡ ನೋಡ್ತೀರಿ, ಅದು ಕೆಲವೊಂದು ನಿಯಮಗಳು ಕೂಡ ನೋಡ್ತೀರಿ. ಆ ನಿಯಮಗಳು ನೀವು ಕಲ್ತೀರಂದ್ರೆ ಆರಾಮಾಗಿ ಸಮಾಸಗಳನ್ನು ಕಂಡುಹಿಡಬಹುದು. ಆಲ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ತತ್ಪುರುಷ ಸಮಾಸ ಬಹಳಷ್ಟು ರಿಪೀಟೆಡ್ ಆಗಿ ಕೇಳುವಂಥದ್ದು. ಒಂದು ತತ್ಪುರುಷ ಸಮಾಸ, ಇನ್ನೊಂದು ಕರ್ಮಧಾರಯ ಸಮಾಸ. ನೆಕ್ಸ್ಟ್ ನೋಡ್ರಿ, ಒಂದನೇದು ತತ್ಪುರುಷ ಸಮಾಸ, ಎರಡನೇದು ಕರ್ಮಧಾರೆಯ ಸಮಾಸ. ಎರಡನೇದು ಯಾವುದು? ಕರ್ಮಧಾರೆಯ ಸಮಾಸ. ಮೂರನೇದು ಕ್ರಿಯಾ ಸಮಾಸ. ನೆಕ್ಸ್ಟ್ ನಾಲ್ಕನೇದು ನೋಡ್ರಿ, ದ್ವಂದ್ವ ಸಮಾಸ. ಅದೇ ರೀತಿಯಾಗಿ ಐದನೇದು ದ್ವಿಗು ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ಆರನೇದು ಬಹುವ್ರೀಹಿ ಸಮಾಸ. ಇದಾದ ನಂತರ ಏಳನೇದಾಗಿ ಅಂಶಿ ಸಮಾಸ ಅಂತ ಕರಿತೀವಿ. ಲಾಸ್ಟ್ ಒನ್ ಗಮಕ ಸಮಾಸ. ಇಲ್ಲಿ ನೋಡ್ರಿ, ಸ್ವಲ್ಪ ಸರಳವಾಗಿ ನಾವು ಅರ್ಥ ಮಾಡ್ಕೋಬೇಕಂದ್ರೆ ಸಮಾಸ ಇದಕ್ಕಂತರ ಎರಡು ಅಥವಾ ಅನೇಕ ಪದಗಳು ಏನಾಗಬೇಕು, ಅದು ಅರ್ಥಕ್ಕೆ ಅನುಸಾರವಾಗಿ ಸೇರಬೇಕಲ್ಲಿ. ನಡುವೆ ಏನಾಗಬೇಕು? ವಿಭಕ್ತಿ ಪ್ರತ್ಯಯ ಲೋಪ ಆಗಬೇಕು. ಅಂತ ಒಂದು ಪದ್ಧತಿಗೆ ಸಮಾಸ ಅಂತ ಕರಿತೀರಿ. ಸಮಾಸಗಳಲ್ಲಿ ಮುಖ್ಯವಾಗಿ ಏನು 8 ವಿಧಗಳು ನೋಡ್ತೀವಿ. ಒಂದನೇದು ತತ್ಪುರುಷ ಸಮಾಸ, ಎರಡನೇದು ಕರ್ಮಧಾರಯ ಸಮಾಸ, ಮೂರನೇದು ಕ್ರಿಯಾ ಸಮಾಸ, ನಾಲ್ಕನೇದು ದ್ವಂದ್ವ ಸಮಾಸ, ಐದನೇದು ದ್ವಿಗು ಸಮಾಸ, ಆರನೇದು ಬಹುವ್ರೀಹಿ ಸಮಾಸ, ಏಳನೇದು ಅಂಶಿ ಸಮಾಸ, ಲಾಸ್ಟ್ ಒನ್ ಗಮಕ ಸಮಾಸ. ಈ ರೀತಿಯಾಗಿ ಸಮಾಸ ಎಂದರೇನು, ಅದರಲ್ಲಿ 8 ವಿಧಗಳು ಕೂಡ ನೋಡಿದ್ರಿ. ಇದಾದ ನಂತರ ನೆಕ್ಸ್ಟ್ ಏನಪ್ಪ ಅಂದ್ಮೇಲೆ ಸಮಾಸಗಳಲ್ಲಿ ಮೊದಲನೇದಾಗಿ ತತ್ಪುರುಷ ಸಮಾಸ ಅಂತ ಕರಿತೀವಿ. ಯಾವ ಸಮಾಸ ಇದು? ತತ್ಪುರುಷ ಸಮಾಸ. ನೋಡ್ರಿ, ತತ್ಪುರುಷ ಸಮಾಸ ಅಂತ ನೋಡ್ಲಿತ್ತೀವಿ. ಇಲ್ಲಿ ನೋಡ್ರಿ, ತತ್ಪುರುಷ ಸಮಾಸ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಅದರದ್ದು ಡೆಫಿನೇಷನ್ ಕೂಡ ನಾನು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಅದ. ನೋಡ್ರಿ, ಏನಪ್ಪಾ ಡೆಫಿನೇಷನ್ ಅಲ್ಲಿ? ಎರಡು ನಾಮಪದಗಳು. ನೋಡ್ರಿ, ನಾಮಪದಗಳಂದ್ರೆ ಯಾವುದೇ ಒಂದು ವಸ್ತು, ವ್ಯಕ್ತಿ, ಪ್ರಾಣಿ, ಪಕ್ಷಿ ಹಾಗೂ ಸ್ಥಳ ಇತ್ಯಾದಿ ತಿಳಿಸುವಂತ ಪದಗಳಿಗೆ ನಾಮಪದ ಅಂತ ಕರೆದ್ರಿ. ಇನ್ನೊಂದು ನಾಮಪದಗಳ ಮೂಲ ರೂಪವನ್ನು ನಾಮ ಪ್ರಕೃತಿ ಅಂತ ಕರಿತೀವಿ. ವ್ಯಾಕರಣದಲ್ಲಿ ಈ ರೀತಿಯಾಗಿ ನಮಗೆ ಜ್ಞಾನ ಇರೋದು ಬಹಳ ಇಂಪಾರ್ಟೆಂಟ್. ನೋಡ್ರಿ, ಇಲ್ಲಿ ನೋಡ್ರಿ, ಎರಡು ನಾಮಪದಗಳು ಸೇರಿ ಸಮಾಸವಾಗಿದ್ದು, ಎಷ್ಟು ನಾಮಪದಗಳು ಸೇರಬೇಕಿಲ್ಲಿ? ಎರಡು ನಾಮಪದಗಳು ಸೇರಬೇಕಿಲ್ಲಿ. ಎಷ್ಟು ನಾಮಪದಗಳು ಸೇರಬೇಕಿಲ್ಲಿ? ಎರಡು ನಾಮಪದಗಳು ಪ್ಲಸ್ ನೋಡ್ರಿ, ಎರಡು ನಾಮಪದಗಳು ಸೇರಿ ಸಮಾಸವಾಗಿದ್ದು ಅಂದ್ರ ಈ ಒಂದು ತತ್ಪುರುಷ ಸಮಾಸ ಆಗ್ಬೇಕಂದ್ರ ಸಮಸ್ತ ಪದಗಳಲ್ಲಿ ಅಲ್ಲಿ ಎರಡು ಏನಿರಬೇಕು? ಎರಡು ನಾಮಪದಗಳಿರ್ಬೇಕು. ಉತ್ತರ ಪದದ ಅರ್ಥವು ಸಂಧಿಯಲ್ಲಿ ಕೂಡ ನೋಡಿದ್ರಲ್ಲ, ಪೂರ್ವ ಪದ ಮತ್ತು ಉತ್ತರ ಪದ. ಇಲ್ಲಿ ನೋಡ್ರಿ, ಉತ್ತರ ಪದದ ಅರ್ಥವು ಏನಾಗಿರ್ಬೇಕಿಲ್ಲಿ? ಪ್ರಧಾನವಾಗಿರಬೇಕು. ಹೆಂಗಿರ್ಬೇಕು? ಪ್ರಧಾನ. ಪ್ರಧಾನ ಅಂದ್ರೆ ಏನು? ವಿಶೇಷವಾಗಿ, ಸ್ಪೆಷಲ್ ಆಗಿ ಇರಬೇಕು. ಅರ್ಥ ಆಗ್ತದ? ವಿಶೇಷಣವಾಗಿ ಇರಬೇಕು. ಈ ರೀತಿಯಾಗಿತ್ತಂದ್ರ ಅದಕ್ಕೆ ಏನಂತ ಕರಿತೀರಿ? ತತ್ಪುರುಷ ಸಮಾಸ ಅಂತ ಕರಿತೀರಿ. ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ಎರಡು ನಾಮಪದಗಳು ಸೇರಬೇಕು. ಅದೇ ರೀತಿಯಾಗಿ ಉತ್ತರ ಪದ ಹೆಂಗಿರ್ಬೇಕು ಇಲ್ಲಿ? ಉತ್ತರ ಪದ, ಉತ್ತರ ಪದ ಹೆಂಗಿರ್ಬೇಕು? ವಿಶೇಷವಾಗಿ ಇರಬೇಕು. ಉತ್ತರ ಪದವು ಹೆಂಗಿರ್ಬೇಕು? ಪ್ರಧಾನವಾಗಿ ಇರಬೇಕು ಅಥವಾ ವಿಶೇಷವಾಗಿ ಇರಬೇಕು. ಈ ರೀತಿ ಇತ್ತಂದ್ರ ಅದಕ್ಕೆ ಏನಂತ ಕರಿತೀರಿ? ತತ್ಪುರುಷ ಸಮಾಸ ಅಂತ ಕರಿತೀರಿ. ಇಲ್ಲಿ ನೋಡ್ರಿ, ಈ ತತ್ಪುರುಷ ಸಮಾಸ ಏನಪ್ಪ ಅಂದ್ಮೇಲೆ ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಮೂಲಕವಾಗಿ, ಉದಾಹರಣೆಗಳ ಮೂಲಕವಾಗಿ ಅತಿ ಸರಳವಾಗಿ ನಾ ಹೇಳ್ತೀನಿ, ಕೇಳ್ರಿ. ಇಲ್ಲೊಂದು ಜಸ್ಟ್ ನಿಮಗೊಂದು ಸೂತ್ರ ಇದ್ದಂಗೆ ಇದು. ಎರಡು ನಾಮಪದಗಳಿರ್ಬೇಕು, ಉತ್ತರ ಪದ ಹೆಂಗಿರ್ಬೇಕು? ಪ್ರಧಾನವಾಗಿರ್ಬೇಕು. ತತ್ಪುರುಷ ಸಮಾಸ ಆಗ್ಬೇಕಂದ್ರೆ ಇಲ್ಲಿ ಏನಪ್ಪ ಅಂದ್ಮೇಲೆ ಎರಡು ನಾಮಪದಗಳು ಸೇರಬೇಕು, ಉತ್ತರ ಪದ ಬಹಳ ಏನಾಗಿರ್ಬೇಕು? ಪ್ರಧಾನವಾಗಿರ್ಬೇಕು, ವಿಶೇಷವಾಗಿರ್ಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ತತ್ಪುರುಷ ಸಮಾಸ ಅಂತ ಕರಿತೀರಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಉದಾಹರಣೆ ಒಂದೇದು ಏನದ? ಸಂಜೆಗೆಂಪು. ನೋಡ್ರಿ, ಸಮಸ್ತ ಪದಗಳಲ್ಲಿ ನೀವೇನು ಓದ್ತೀರಿ ನೋಡ್ರಿ, ಅದ್ರೊಳಗೆ ನಮಗೆ ಗೊತ್ತಾಗ್ತದ ಸಂಜೆಗೆಂಪು ಅಂತ ಹೇಳ್ತೀವಿ. ಅರ್ಥ ಆಗ್ತದ? ಇಲ್ಲಿ ನೋಡ್ರಿ, ಇಲ್ಲೊಂದು ಸಂಜೆ ಮತ್ತು ಗೆಂಪು, ಆ ಎರಡು ಏನ್ ನೋಡ್ಲತ್ತೀರಿ? ಎರಡು ಪದಗಳು ನೋಡ್ಲತ್ತೀರಿ. ಸಂಜೆ ಇದು ಕಾಲಮಾನದ ಬಗ್ಗೆ ಹೇಳತ್ತದ, ಕೆಂಪು ಅಂದ್ರೆ ಬಣ್ಣದ ಬಗ್ಗೆ ಹೇಳತ್ತದ. ಅರ್ಥ ಆಗ್ತದ? ನೋಡ್ರಿ, ಈ ಸಮಸ್ತ ಪದಗಳಲ್ಲಿ ಎರಡು ಪದಗಳು ಕೂಡಿ ಏನಾಗಿದೆ ಇಲ್ಲಿ? ಒಂದು ಸಮಸ್ತ ಪದ ಆಗಿದೆ, ಸಂಜೆ ಮತ್ತು ಗೆಂಪು. ಇದು ಯಾವ ರೀತಿಯಾಗಿ ನಾವು ಬಿಡಿಸ್ಬೇಕು? ಸಮಾಸಗಳಲ್ಲಿ ಸಂಜೆಯ ಪ್ಲಸ್ ಕೆಂಪು, ಸಂಜೆಯ ಪ್ಲಸ್ ಕೆಂಪು, ಸಂಜೆ ಕೆಂಪು. ಇಲ್ಲಿ ನಾವು ಏನ್ ಮಾಡ್ಬೇಕು? ನಮಗೊಂದು ಏನಪ್ಪ ಅಂದ್ಮೇಲೆ ಇಲ್ಲೊಂದು ಸೂತ್ರ ಕೊಟ್ಟಿವಿ ನಾವು ಇಲ್ಲಿ. ಏನಂತಿ? ತತ್ಪುರುಷ ಸಮಾಸ ಆಗ್ಬೇಕಂದ್ರ ಏನಿರ್ಬೇಕಿಲ್ಲಿ? ಎರಡು ನಾಮಪದಗಳು ಇಲ್ಲಿ ಸೇರಬೇಕು. ಎರಡು ನಾಮಪದಗಳು ಸೇರಿ ಮತ್ತು ಉತ್ತರ ಪದ ಹೆಂಗಿರ್ಬೇಕು? ಪ್ರಧಾನವಾಗಿರ್ಬೇಕು, ವಿಶೇಷವಾಗಿರ್ಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ತತ್ಪುರುಷ ಸಮಾಸ ಅಂತ ಕರಿತೀರಿ. ಅರ್ಥ ಆಗ್ತದ? ನೋಡ್ರಿ, ಇಲ್ಲಿ ಸಂಜೆ ಮತ್ತು ಕೆಂಪು, ಇದು ಯಾವ್ದು ನೋಡ್ರಿ? ಇದು ಪೂರ್ವ ಪದ. ಇದು ಯಾವ ಪದ? ಉತ್ತರ ಪದ.
ನೋಡ್ರಿ ಇಲ್ಲಿ, ಇದು ಪೂರ್ವ ಪದ, ಇದು ಉತ್ತರ ಪದ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ದೊಂದು ಸೂತ್ರ ಏನದಲ್ಲಿ ಎರಡು ನಾಮಪದಗಳು ಇರ್ಬೇಕಲ್ಲಿ. ಎರಡು ನಾಮಪದಗಳು ಯಾವುದು? ಒಂದು ಸಂಜೆ, ಇನ್ನೊಂದು ಕೆಂಪು. ಮೊದಲೇ ಹೇಳಿನಿ, ನಾಮಪದಗಳಂದ್ರೆ ಯಾವುದೇ ಒಂದು ವಸ್ತು, ವ್ಯಕ್ತಿ, ಪ್ರಾಣಿ, ಪಕ್ಷಿ ಹಾಗೂ ಸ್ಥಳ ಇತ್ಯಾದಿ ತಿಳಿಸುವಂತ ಪದಗಳಿಗೆ ನಾಮಪದ ಅಂತ ಗೊತ್ತಾಯ್ತು. ನೋಡ್ರಿ, ಇದು ಕಾಲದ ಬಗ್ಗೆ ಹೇಳತ್ತದ, ಇದು ಬಣ್ಣದ ಬಗ್ಗೆ ಹೇಳತ್ತದ. ಇದೊಂದು ನಾಮಪದ, ಇದು ಇನ್ನೊಂದು ನಾಮಪದ. ಇಲ್ಲಿ ನೋಡ್ರಿ, ಸಂಜೆ ಪ್ಲಸ್ ಕೆಂಪು, ಸಂಜೆ ಕೆಂಪು. ನಾವು ಇಲ್ಲೊಂದು ಗಮನ ಇಟ್ಕೋಬೇಕು, ಇಲ್ಲೊಂದು ಅಬ್ಸರ್ವೇಷನ್ ಮಾಡಬೇಕು. ಕೆಂಪು ಅನ್ನೋದು ಏನಪ್ಪ ಅಂದ್ಮೇಲೆ ಬಹಳ ವಿಶೇಷವಾಗಿರುವಂತಹ, ಬಹಳ ಪ್ರಧಾನವಾಗಿರುವಂತಹ ಪದವನ್ನು ನೋಡ್ತೀರಿ. ಪ್ರಧಾನ ಪದ ಇದು. ಯಾವುದು? ಉತ್ತರ ಪದ. ಸಂಜೆ ಅನ್ನೋದು ಬಹಳ ಸಾಮಾನ್ಯವಾಗಿರುವಂತಹ ಪದ ಇದು. ಸಂಜೆ ಒಳಗೆ ಏನ್ ನೋಡ್ಲಿತ್ತೀರಿ? ಕೆಂಪು ನೋಡ್ಲಿತ್ತೀರಿ. ಅರ್ಥ ಆಗ್ತದ? ಫಾರ್ ಎಕ್ಸಾಂಪಲ್ ನೋಡ್ರಿ, ಈ ಸೂರ್ಯ ಏನ್ ಇರ್ತಾನಿಲ್ಲ, ಮುಂಜಾನೆ ಒಂದು ಹೊತ್ತಿನಲ್ಲಿ ಬಹಳಷ್ಟು ಕೆಂಪಾಗಿ ಕಾಣಿಸ್ತಾನೆ. ಅದೇ ಆಸ್ತದಲ್ಲಿ ನೋಡ್ರಿ ಹೆಂಗ್ ಕಾಣಿಸ್ತಾನೆ. ಇಲ್ಲಿ ನೋಡ್ರಿ, ಈ ಪದ ಏನಪ್ಪ ಅಂದ್ಮೇಲೆ ಕೆಂಪು ಅನ್ನೋದು ಬಹಳ ಪ್ರಧಾನವಾಗಿರುವಂತ ಪದ. ಅದಕ್ಕೆ ಇದಕ್ಕೆ ಏನಂತ ಕರಿತೀರಿ? ತತ್ಪುರುಷ ಸಮಾಸ. ಈಸಿಯಾಗಿ ತಿಳ್ಕೊಬೇಕಂದ್ರ ತತ್ಪುರುಷ ಸಮಾಸಗಳಲ್ಲಿ ಒಂದು ಸಮಸ್ತ ಪದ ಕೊಡ್ತಾರ, ಅದಕ್ಕೆ ಎರಡು ಬಿಡಿಸ್ಬೇಕು ನಾವು ಇಲ್ಲಿ. ಇದು ಪೂರ್ವ ಪದ, ಇದು ಉತ್ತರ ಪದ. ಸಂಜೆ ಅನ್ನೋದು ಒಂದು ನಾಮಪದ, ಕೆಂಪು ಅನ್ನೋದು ಕೂಡ ಒಂದು ನಾಮಪದ. ಇಲ್ಲಿ ಯಾವುದನ್ನೋ ಪದ ಇಲ್ಲಿ ಹೆಚ್ಚಿಗೆ ವಿಶೇಷವಾಗಿ ನಮ್ಮಿಲ್ಲಿ ಕಾಣ್ತದಪ್ಪ ಅಂದ್ಮೇಲೆ ಉತ್ತರ ಪದ ಏನದು ಇಲ್ಲಿ ವಿಶೇಷವಾಗಿ ಕಾಣಿಸ್ಲತ್ತದ. ಅದಕ್ಕೆ ಇದಕ್ಕ ತತ್ಪುರುಷ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಎಕ್ಸಾಂಪಲ್ ಏನದ? ತಲೆನೋವು. ತಲೆ ನೋವು ಇದು ಕೂಡ ನೋಡ್ರಿ, ಇಲ್ಲಿ ಕೂಡ ತಲೆ ಮತ್ತು ನೋವು ಎರಡು ಪದಗಳ ಜೋಡಣೆ ನೋಡ್ಲಿತ್ತೀರಿ. ಎರಡು ಪದಗಳು ಸೇರಿ ಸಮಸ್ತ ಪದ ಅಲ್ಲತ್ತದ. ಇದು ಹೆಂಗ್ ಬಿಡಿಸ್ತೀರಿ? ತಲೆಯಲ್ಲಿ ಪ್ಲಸ್ ನೋವು. ನೋಡ್ರಿ ಇಲ್ಲಿ ತಲೆ ಅನ್ನೋದು ಇದು ಕೂಡ ಪೂರ್ವ ಪದ. ಯಾವ ಪದ ಇದು? ಪೂರ್ವ ಪದ. ಇದು ಯಾವುದು? ಉತ್ತರ ಪದ. ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ತಲೆ ಅನ್ನೋದೇನಪ್ಪ ಅಂದ್ಮೇಲೆ ಇದೊಂದು ಸಾಮಾನ್ಯ ಪದ ಅಂತ ಕರಿತೀವಿ. ಯಾಕೆ ಸಾಮಾನ್ಯ ಅಲ್ಲತ್ತೀವಿ? ಇದು ಮಾನವನ ದೇಹದ ಒಂದು ಭಾಗ ತಲೆ ಅನ್ನೋದು. ತಲೆಯಲ್ಲಿ ಏನಾಗಿದೆ ಇಲ್ಲಿ? ನೋವು ಅಲ್ಲತ್ತದ. ತಲೆಯಲ್ಲಿ ಏನಲ್ಲತ್ತದ? ನೋವು ಉಂಟಾಗ್ಲತ್ತದ. ತಲೆ ಏನಲ್ಲತ್ತದಲ್ಲಿ ಏನಪ್ಪ? ಚಲನೆ ಅಲ್ಲತ್ತದ. ತಲೆಯಲ್ಲಿ ಏನಲ್ಲತ್ತದ? ಏನೋ ಒಂದು ಹೊಸದಾಗಿರುವಂತ ವಿಚಾರಗಳು ಹೊಳ್ಳತ್ತವ. ಅರ್ಥ ಅಲ್ಲತ್ತದ? ಏನ್ ನೋಡ್ರಿ ಇಲ್ಲಿ, ತಲೆಯಲ್ಲಿ ಏನಲ್ಲತ್ತದಲ್ಲಿ? ನೋವು ಅಲ್ಲತ್ತದ. ನೋವು ಅನ್ನೋದು ಏನದಲ್ಲಿ ಅತ್ಯಂತ ಪ್ರಧಾನವಾಗಿರುವಂತ ಪದ ಇದು. ಯಾವುದು? ಪ್ರಧಾನವಾಗಿರುವಂತ ಪದ ಇದು. ತಲೆಯಲ್ಲಿ ಪ್ಲಸ್ ನೋವು, ತಲೆ ನೋವು ಅಂದ್ರ ಎರಡು ನಾಮಪದಗಳು ನಾವ್ ಈ ರೀತಿಯಾಗಿ ಬಿಡಿಸ್ಬೇಕು. ಒಂದು ಪೂರ್ವ ಪದ, ಇನ್ನೊಂದು ಉತ್ತರ ಪದ. ಇಲ್ಲ ತಲೆ ಮತ್ತು ನೋವು ಎರಡು ನಾಮಪದಗಳು. ಆದ್ರೆ ನಾವು ತತ್ಪುರುಷ ಸಮಾಸ ನಾವು ಕಂಡುಹಿಡಬೇಕಂದ್ರೆ ಇಲ್ಲಿ ಉತ್ತರ ಪದ ಹೆಂಗಿರ್ಬೇಕು? ಪ್ರಧಾನವಾಗಿರುವಂತ ಪದ ಇರಬೇಕು, ವಿಶೇಷವಾಗಿರುವಂತ ಪದ ಇರಬೇಕು. ಅಂದಾಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ತತ್ಪುರುಷ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ನೋಡ್ರಿ, ಯಾವುದು?
ಮರಗಾಲು, ಮರಗಾಲು. ಈ ಸಂಧಿ ಇತ್ತಂದ್ರೆ ಏನ್ ಹೇಳ್ತೀರಿ? ಇದು ಮರದ ಪ್ಲಸ್ ಕಾಲು ಮರಗಾಲು, ಅದೇ ಸಂಧಿ ಅಂತಿದ್ರಿ. ಯಾಕಂದ್ರೆ ಕಕಾರಕ್ಕೆ ಗಕಾರ ಅಂತ ಹೇಳ್ತಿದ್ರಿ. ಆದ್ರೆ ಇಲ್ಲಿ ನೋಡ್ರಿ, ಸಮಾಸಗಳಲ್ಲಿ ಹೆಂಗ್ ಬಿಡಿಸ್ತೀರಿ? ಮರದ ಪ್ಲಸ್ ಕಾಲು ಮರಗಾಲು ಅಂತ ಬಿಡಿಸ್ಲಿತ್ತೀರಿ. ಅರ್ಥ ಆಗ್ತದ? ಇಲ್ಲೂ ಕೂಡ ನೋಡ್ರಿ, ಮರ ಮತ್ತು ಗಾಲು ಅಂದ್ರೆ ಕಾಲು. ಇಲ್ಲಿ ಎರಡು ಪದಗಳು ನೋಡ್ಲಿತ್ತೀರಿ. ಇಲ್ಲಿ ಎರಡು ಏನವ? ನಾಮ ಪದಗಳು ನೋಡ್ರಿ. ಅರ್ಥ ಆಗ್ತದ? ಇಲ್ಲಿ ನೋಡ್ರಿ, ಇಲ್ಲಿ ಮರದ ಪ್ಲಸ್ ಕಾಲು ಮರಗಾಲು ಅಂತ ಬಿಡಿಸ್ಲಿತ್ತೀವಿ. ಇದು ಯಾವ್ದು ಪದ ನೋಡ್ರಿ? ಇದು ಪೂರ್ವ ಪದ, ಇದು ಯಾವುದು? ಉತ್ತರ ಪದ. ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ಇಲ್ಲಿ ಮತ್ತೆ ನಾವು ನೋಡ್ಕೋಬೇಕು. ಇಲ್ಲಿ ಮರ ಅನ್ನೋದು ಸಾಮಾನ್ಯವಾದ ಪದ. ಇಲ್ಲಿ ಆ ಮರದ ಒಳಗೆ ಏನ್ ನೋಡ್ಲಿತ್ತೀರಿ? ಕಾಲು ನೋಡ್ಲಿತ್ತೀರಿ. ಆ ಮರದ ಕಾಲು ಅಂದ್ರೆ ಬೇರು. ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕಾಲು ಅನ್ನೋದೇನಪ್ಪ ಅಂದ್ಮೇಲೆ ಉತ್ತರ ಪದ. ಇದು ಏನು ಉಂಟದ? ಬಹಳ ಪ್ರಧಾನವಾಗಿರುವಂತಹ ಪದ ಕೂಡ ನೋಡ್ತೀರಿ. ಅಂದ್ರ ಎರಡು ನಾಮಪದಗಳಿರ್ಬೇಕು, ಉತ್ತರ ಪದ ಹೆಂಗಿರ್ಬೇಕು? ಪ್ರಧಾನವಾಗಿ ಬರಬೇಕು, ವಿಶೇಷವಾಗಿ ಬರಬೇಕು. ಅಂದಂಗ ಮಾತ್ರ ಅದಕ್ಕೆ ಏನಂತ ಕರಿತೀರಿ? ತತ್ಪುರುಷ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ನೋಡ್ರಿ, ನಾಲ್ಕನೇದು ಕಲ್ಲು ಹಾಸಿಗೆ. ನೋಡ್ರಿ, ಕಲ್ಲು ಹಾಸಿಗೆ, ಇದು ಕೂಡ ಕಲ್ಲು ಮತ್ತು ಹಾಸಿಗೆ, ಆ ಎರಡು ಪದಗಳು ಕೂಡಿ ಸಮಸ್ತ ಪದ. ಅದು ಸಮಾಸಗಳಲ್ಲಿ ಬಿಡಿಸ್ಬೇಕು. ಅದಕ್ಕ ಕಲ್ಲಿನ ಪ್ಲಸ್ ಹಾಸಿಗೆ ಕಲ್ಲು ಹಾಸಿಗೆ. ನೋಡ್ರಿ, ಇದು ಕಲ್ಲಿನ ಎನ್ನುವುದು ಏನಪ್ಪ ಅಂದ್ಮೇಲೆ ಸಾಮಾನ್ಯ ಪದ ಅಂತ ಕರಿತೀರಿ. ಅರ್ಥ ಆಗ್ತದ? ಇದು ಯಾವುದು? ಪೂರ್ವ ಪದ, ಇದು ಉತ್ತರ ಪದ ಅಂತ ನಾವು ನೋಡ್ತೀವಿ. ಅರ್ಥ ಆಗ್ತದ? ಕಲ್ಲು ಅನ್ನೋದು ಸಾಮಾನ್ಯ. ಆ ಕಲ್ಲಿನ ಎಂತ ಹಾಸಿಗೆ ಅದ ಇದು? ಆ ಕಲ್ಲು ಅನ್ನೋದು ಸಾಮಾನ್ಯ ಪದ ಆಯ್ತು. ಅಲ್ಲಿ ಮುಂದೆ ಏನಪ್ಪ ಅಂದ್ಮೇಲೆ ಹಾಸಿಗೆ, ಕಲ್ಲಿನ ಹಾಸಿಗೆ ಅಂತ ಬರ್ತದೆ. ಇದು ಉತ್ತರ ಪದ ಹೆಂಗಿರ್ಬೇಕು? ಇಲ್ಲಿ ಪ್ರಧಾನವಾಗಿ ಬರಬೇಕು. ಹೆಂಗ್ ಬರಬೇಕು? ಪ್ರಧಾನವಾಗಿರುವಂತ ಪದ. ಅದಕ್ಕೆ ಏನಂತ ಕರಿತೀರಿ? ತತ್ಪುರುಷ ಸಮಾಸ ಅಂತ ಕರಿತೀರಿ. ಇಲ್ಲಿ ಸಾಮಾನ್ಯವಾಗಿ ಒಂದು ನೆನಪಿಟ್ಕೋಬೇಕು. ಏನು ನೆನಪಿಟ್ಕೋಬೇಕಪ್ಪ ಅಂದ್ಮೇಲೆ ತತ್ಪುರುಷ ಸಮಾಸಗಳಲ್ಲಿ ಏನಪ್ಪ ಅಂದ್ಮೇಲೆ ಎರಡು ನಾಮಪದಗಳು ಸೇರಿ ಸಮಾಸ ಆಗುವಂತಹ ರೀತಿಯಲ್ಲಿ ಉತ್ತರ ಪದ ಹೆಂಗಿರ್ಬೇಕು? ಪ್ರಧಾನವಾಗಿ ಬರಬೇಕು, ವಿಶೇಷವಾಗಿ ಬರಬೇಕು. ಅದಕ್ಕೆ ಏನಂತ ಕರಿತೀರಿ? ತತ್ಪುರುಷ ಸಮಾಸ ಅಂತ ಕರಿತೀರಿ. ಇಲ್ಲಿ ನಾಲ್ಕು ಎಕ್ಸಾಂಪಲ್ ನೋಡಿದ್ರಿ. ಇಲ್ಲಿ ಸಂಜೆ ಕೆಂಪು, ತಲೆನೋವು, ಮರಗಾಲು, ಕಲ್ಲು ಹಾಸಿಗೆ. ಸಂಜೆ ಕೆಂಪನು ಸಂಜೆ ಪ್ಲಸ್ ಕೆಂಪು ಸಂಜೆ ಕೆಂಪು. ತಲೆನೋವು ತಲೆಯಲ್ಲಿ ಪ್ಲಸ್ ನೋವು ತಲೆನೋವು. ಮರಗಾಲು ಮರದ ಪ್ಲಸ್ ಕಾಲು ಮರಗಾಲು. ಅದೇ ರೀತಿಯಾಗಿ ಕಲ್ಲು ಹಾಸಿಗೆ, ಕಲ್ಲಿನ ಪ್ಲಸ್ ಹಾಸಿಗೆ ಕಲ್ಲು ಹಾಸಿಗೆ. ಈ ನಾಲ್ಕು ಉದಾಹರಣೆಗಳು ನಿಮಗೆಲ್ಲ ತಿಳಿಸೀನಿ. ನೆಕ್ಸ್ಟ್ ನೋಡ್ರಿ, ಅದೇ ರೀತಿಯಾಗಿ ಇದೇ ತತ್ಪುರುಷ ಸಮಾಸ ಸಂಬಂಧಪಟ್ಟಿದ್ದು ಇನ್ನೂ ಕೆಲವೊಂದು ಉದಾಹರಣೆಗಳು ಕೂಡ ನಾವು ನೋಡ್ಬೋದು. ಉದಾಹರಣೆ, ನೆಕ್ಸ್ಟ್ ನೋಡ್ರಿ, ಬೆಟ್ಟದಾವರೆ. ಅರ್ಥ ಆಗ್ತದ? ಇಲ್ಲೂ ಕೂಡ ಸಂಧಿ ಕೂಡ ನೋಡ್ಕೋಬೇಕು ನೀವು, ಯಾಕಂದ್ರೆ ಹಿಂದಿನ ತರಗತಿಯಲ್ಲಿ ಸಂಧಿಗಳ ಬಗ್ಗೆ ಕೂಡ ನಾವು ಚರ್ಚೆ ಮಾಡಿವಿ. ಅರ್ಥ ಆಗ್ತದ? ಯಾರಿದು ನೀವು ಕ್ಲಾಸ್ ನೀವು ನೋಡ್ಲಿತ್ತಿರಪ್ಪ ಅಂದ್ಮೇಲೆ ಸಂಧಿಗಳ ಬಗ್ಗೆ ಏನ್ ಮಾಡ್ಬೇಕು, ಬೆಟ್ಟದಾವ್ರಿ ಇದು ಯಾವ ಸಂಧಿ ಅಂತ ಏನ್ ಮಾಡ್ರಿ, ಕಮೆಂಟ್ ಮೂಲಕವಾಗಿ ನಾನು ಹೇಳ್ಬಿಡ್ರಿ. ನಾನು ನಿಮಗೆ ಏನು ಹೇಳಲಿಗ, ಅದು ಯಾವ ಸಂಧಿ ಅನ್ನೋದು ಹೇಳ್ಬಿಡ್ರಿ ನನಗೆ. ಇಲ್ಲಿ ನೋಡ್ರಿ, ಬೆಟ್ಟದಾವರೆ ಅಂತ ನೋಡ್ತೀವಿ. ಏನಪ್ಪಾ ಬೆಟ್ಟದಾವರೆ, ಇದು ಹೆಂಗ್ ಬಿಡಿಸ್ಬೇಕು? ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟ ಪರ್ವತ, ತಾವರೆ ಅಂದ್ರ ಒಂದು ಹೂ. ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ಇದು ನಾವು ಬಿಡಿಸ್ಬೇಕಿಲ್ಲ, ಹೆಂಗ್ ಬಿಡಿಸ್ಬೇಕಿಲ್ಲಿ? ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಇಲ್ಲಿ ಬೆಟ್ಟ ಮತ್ತು ತಾವರೆ ಎರಡು ಏನದು ಈ ತತ್ಪುರುಷ ಸಮಾಸಗಳಲ್ಲಿ ನಾವು 5 ಉದಾಹರಣೆಗಳ ಬಗ್ಗೆ ಕೂಡ ನೋಡಿವಿ. ನೆಕ್ಸ್ಟ್ ನೋಡ್ರಿ, ಆರನೇದು ಯಾವ್ದಪ್ಪ ಅಂದ್ಮೇಲೆ ಕಣ್ಣು ಕುರುಡು ಅಂತ ಹೇಳ್ತೀವಿ. ಯಾವ್ದಿದು? ಕಣ್ಣು ಕುರುಡು ಅಂತ ಹೇಳ್ತೀವಿ. ಇಲ್ಲಿ ನೋಡ್ರಿ, ಈ ಕಣ್ಣು ಕುರುಡನ್ನು ಯಾವ ರೀತಿ ನಾವು ಬಿಡಿಸ್ಬೇಕಪ್ಪ ಅಂದ್ಮೇಲೆ ಕಣ್ಣಿನಿಂದ ಪ್ಲಸ್ ಕುರುಡು, ಕಣ್ಣು ಕುರುಡು ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕಣ್ಣು ಮತ್ತ ಕುರುಡು ಎರಡು ನಾಮಪದಗಳು ಕೂಡ ನೋಡ್ಲಿತ್ತೀರಿ. ಅರ್ಥ ಆಗ್ತದ? ಇದು ಯಾವ್ದು ನೋಡ್ರಿ, ಇದು ಪೂರ್ವ ಪದ, ಇದು ಯಾವುದು? ಉತ್ತರ ಪದ. ಇದು ಉತ್ತರ ಪದ. ಅರ್ಥ ಆಗ್ತದ? ಇಲ್ಲಿ ನೋಡ್ರಿ, ಉತ್ತರ ಪದ ವಿಶೇಷವಾಗಿರುವಂಥದ್ದು ಕೂಡ ನಾವು ನೋಡ್ಕೋಬೇಕು. ಕಣ್ಣು ಅನ್ನೋದು ಸಾಮಾನ್ಯ ಪದ ಇದು, ಅಲ್ಲಿ ಕಣ್ಣಿಗೆ ಏನಲ್ಲತ್ತದ? ಕಾಣಿಸಲಾಗ್ಯದ. ಕುರುಡು ಅನ್ನೋದು ಪದ ಇಲ್ಲಿ ಬಳಕೆ ಮಾಡ್ತೀವಿ. ಇದು ಯಾವುದು? ಪ್ರಧಾನವಾಗಿರುವಂಥ ಪದ, ಇದು ವಿಶೇಷವಾಗಿರುವಂಥ ಪದ. ಅದಕ್ಕೆ ಎರಡು ನಾಮಪದಗಳಿರ್ಬೇಕು, ಉತ್ತರ ಪದ ಹೆಂಗಿರ್ಬೇಕು? ವಿಶೇಷವಾಗಿರ್ಬೇಕು ಅಥವಾ ಪ್ರಧಾನವಾಗಿರ್ಬೇಕು. ಅದಕ್ಕ ತತ್ಪುರುಷ ಸಮಾಸ ಅಂತ ಕರಿತೀರಿ. ನೆಕ್ಸ್ಟ್ ನೋಡ್ರಿ, ಏಳನೇದು ಯಾವುದು? ಹಗಲುಗನಸು. ಇದು ಹೆಂಗ್ ಬಿಡಿಸ್ಬೇಕು? ಹಗಲುಗನಸು, ಹಗಲಿನಲ್ಲಿ ಪ್ಲಸ್ ಕನಸು, ಹಗಲುಗನಸು ಅಂತ ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಹಗಲು ಮತ್ತು ಕನಸು ಎರಡು ನಾಮಪದಗಳದು. ಇದಕ್ಕೆ ಹೆಂಗ್ ಬಿಡಿಸ್ತೀರಿ? ಹಗಲಿನಲ್ಲಿ ಪ್ಲಸ್ ಕನಸು. ಹಗಲಿನಲ್ಲಿ ಏನ್ ಮಾಡ್ತೀವಿ? ಕನಸನ್ನು ಕಾಣ್ಲತ್ತೀವಿ. ಅರ್ಥ ಆಗ್ತದ? ಹಗಲು ಅನ್ನೋದು ಸಾಮಾನ್ಯ ಪದ ಇದು, ಕನಸು ಅನ್ನೋದು ವಿಶೇಷವಾಗಿರುವಂಥದ್ದು. ಇದು ಯಾವುದು? ಇದು ಪೂರ್ವ ಪದ, ಇದು ಉತ್ತರ ಪದ. ಇದು ಕೂಡ ನೀವು ನೆನ್ಪಿಟ್ಕೋಬೇಕಿದು. ಇಲ್ಲಿ ನೋಡ್ರಿ, ಕನಸು ಅನ್ನೋದೇನಪ್ಪ ಅಂದ್ಮೇಲೆ ಪ್ರಧಾನವಾಗಿರುವಂಥ ಪದ ಇದು, ವಿಶೇಷವಾಗಿರುವಂಥ ಪದ. ಅದಕ್ಕೆ ತತ್ಪುರುಷ ಸಮಾಸ ಅಂತ ಕರಿತೀವಿ. ಲಾಸ್ಟ್ ಕೊನೆದಾಗ ನೋಡ್ರಿ, ತೇರು ಮರ ಅಂತ ನೋಡ್ಲತ್ತೀವಿ. ಯಾವ ಮರ ಇದು? ತೇರು ಮರ. ತೆರಿಗೆ ಪ್ಲಸ್ ಮರ, ತೇರು ಮರ ಅಂತ ಬಿಡಿಸ್ತೀವಿ. ಇದು ಕೂಡ ನೋಡ್ರಿ, ತೇರು ಮತ್ತು ಮರ ಎರಡು ನಾಮಪದಗಳು ಇವು. ಅರ್ಥ ಆಗ್ತದ? ನೆಕ್ಸ್ಟ್ ನೋಡ್ರಿ, ಇದು ಪೂರ್ವ ಪದ, ಇದು ಉತ್ತರ ಪದ ಅಂತ ನೋಡ್ತೀವಿ. ಇಲ್ಲಿ ನೋಡ್ರಿ, ಉತ್ತರ ಪದ ಕೂಡ ಬಹಳ ವಿಶೇಷವಾಗಿರುವಂಥದ್ದು. ಯಾಕಂದ್ರೆ ತೇರು ಮರ, ಅದು ಎಂಥ ಮರ ಇದು? ತೇರು ಮರದ.
ಅದಕ್ಕೆ ಪ್ರಧಾನವಾಗಿರುವಂಥ ಪದ ಇದು. ಯಾವುದು? ಉತ್ತರ ಪದ. ಅದಕ್ಕೆ ತತ್ಪುರುಷ ಸಮಾಸ ಅಂತ ಕರಿತೀವಿ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ತತ್ಪುರುಷ ಸಮಾಸವನ್ನು ಭಾಳ ಸರಳವಾಗಿ ನಾವು ನೆನ್ಪಿಟ್ಕೋಬೇಕಂದ್ರೆ ಎರಡು ವಿಷಯವು ನೆನ್ಪಿಟ್ಕೋಬೇಕು. ಒಂದನೇದೇನಪ್ಪ ಅಂದಮೇಲೆ ಇಲ್ಲಿ ಎರಡು ನಾಮಪದಗಳಿರ್ಬೇಕು, ಪೂರ್ವಪದ ಮತ್ತು ಉತ್ತರ ಪದ, ಎರಡು ನಾಮಪದಗಳಿರ್ಬೇಕು. ಮತ್ತು ಉತ್ತರ ಪದ ಹೆಂಗಿರ್ಬೇಕು? ಪ್ರಧಾನವಾಗಿರ್ಬೇಕು ಅಥವಾ ವಿಶೇಷವಾಗಿರ್ಬೇಕು. ಅಂತ ಸಮಾಸಕ್ಕೆ ಏನಂತ ಕರಿತಾರೆ? ತತ್ಪುರುಷ ಸಮಾಸ ಅಂತ ಕರಿತೀರಿ. ಅರ್ಥ ಆಯ್ತಾ?